ಒಂದು ಚಾಲನೆ ಕೊಡೋಂಥ ಕೆಲಸನ ಮಾಡಿದ್ವಿ. ಇವತ್ತು ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆ ಡಿ ಎಸ್ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಮೂಲೆ ಮೂಲೆಯಿಂದ ಇವತ್ತು ಬಂದು ಇವತ್ತೊಂದು ಸಂಕಲ್ಪನ ಮಾಡಿ ಇವತ್ತು ನರೇಂದ್ರ ಮೋದಿ ಅವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡ್ತೀವಿ ಅನ್ನೋ ಒಂದು ಹಿತಾಸಕ್ತಿನ ತೋರಿಸೋಂಥ ಕೆಲಸನ ಇವತ್ತು ಸಾವಿರಾರು ಜನ, ಲಕ್ಷಾಂತರ ಜನ ಕಾರ್ಯಕರ್ತರು ಮಾಡಿದ್ದಾರೆ. ಈ ಬೆಂಬಲ ನೋಡಿದಂಥ ಸಂದರ್ಭದಲ್ಲಿ ನಾವೆಲ್ಲ ಒಂದು ಪುಣ್ಯವಂತರು, ಒಂದು ಪುಣ್ಯದ ಜಿಲ್ಲೆಯಲ್ಲಿ ನಾವು ಬದುಕಾಟ ಮಾಡ್ತಾ ಇದೀವಿ ಅನ್ನೋ ಒಂದು ಭಾವನೆಯಲ್ಲಿ ಅವರ ಸೇವೆನ ಸದಾಕಾಲ ಸಲ್ಲಿಸೋ ಅಂತ ಕೆಲ್ ಕೆಲಸನ ಮಾಡ್ತೀವಿ ಅಂತೇಳಿ ನನ್ನ ಕೊನೆ ಉಸಿರಿರೋವರೆಗೂ ಒಬ್ಬ ಅಭ್ಯರ್ಥಿಯಾಗಿ, ಒಬ್ಬ ಸಂಸದನಾಗಿ, ಇಲ್ಲ ಒಬ್ಬ ಕಾರ್ಯಕರ್ತನಾಗಿ, ಇಲ್ಲ ಒಬ್ಬ ಈ ಜಿಲ್ಲೆ ಪ್ರಜೆನಾಗಿ ನಾನು ದುಡಿಯೋಂಥ ಕೆಲಸ ಮಾಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದು ಸಂದರ್ಭದಲ್ಲಿ Siddaramaiah ಅವರೇ ಒಂದು ಮಾತು ಹೇಳಿದ್ರು, ನಮ್ಮ ತಂದೆ ಅವ್ರಿಗೆ ಭಾಳಷ್ಟು ಮುಖ್ಯಮಂತ್ರಿ ಮಾಡಬೇಕು ಅಂತ ಹೋರಾಟ ಮಾಡಿದ್ದಾರೆ ಅಂತ. ನಮ್ಮ ತಂದೆ ಮುಖ್ಯಮಂತ್ರಿ, ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಹೋರಾಟ ಮಾಡಿದಂಥ ವ್ಯಕ್ತಿ ಅವರ ಮಗನ್ನೇನೆ ಇವತ್ತು ಸೋಲ್ಸ್ತೀನಿ ಅಂತ ಮಾತು ಹೇಳ್ತಾರೆ ಅಂದರೆ ಅದು ಯಾವ ಒಂದು ಯಾವ ಪರಿಸ್ಥಿತಿಲಿ ಹೇಳ್ತಾ ಇದ್ದಾರೋ ನನಗೆ ಗೊತ್ತಿಲ್ಲ. ಆದರೆ ಅವರು ದೊಡ್ಡವರು, ನನ್ನ ಮೇಲೆ ನನಗೆ ಅವ್ರ ಮೇಲೆ ಅಪಾರವಾದ ಗೌರವ ಇದೆ. ನಾನು ಅವರ ಮಗನಾಗೂ ಕೂಡ ಹಲವಾರು ಸರಿ ನಾನು ಕ್ಷೇತ್ರಗಳನ್ನ ದುಡಿಯೋಂಥ ಕೆಲಸನೂ ಮಾಡಿದ್ದೀನಿ. ಅವರೊಂದು ಮಾತು ಹೇಳಿದ್ದಾರೆ, ಅದನ್ನು ಆಶೀರ್ವಾದ ಅಂತ ಸ್ವೀಕಾರ ಮಾಡಿ ನನ್ನ ಜನಕ್ಕೆ ಬಿಡೋ ಅಂತ ಕೆಲಸನ ಮಾಡ್ತೀನಿ. ಜನ ತೀರ್ಮಾನ ಮಾಡ್ತಾರೆ. ಜೂನ್ ನಾಲ್ಕನೇ ತಾರೀಕು ಯಾರು ಗೆಲ್ತಾರೆ ಸೋಲ್ತಾರೆ ಅಂತ ಜನ ತೀರ್ಮಾನ ಮಾಡ್ತಾರೆ. ಅದಕ್ಕೆ ನನಗೆ ವಿಶ್ವಾಸ ಇದೆ. ನಾನು ಎರಡು ಲಕ್ಷದ ಮತದ ಮೇಲೂ ಕೂಡ ಜನ ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ ನನಗೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.